ಮೂರು ಜನ ಭಂಡಾರಿ ಲೇಡೀಸ್.
ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಲ್ಲ? ಏನೇ ಹೇಳಿ, ಈ ಬೆಳಗಿನ ಸೂರ್ಯೋದಯ ನೋಡೋಕೆ ಖುಷಿ. ಈ ಚಳಿಗೆ ಆ ಸೂರ್ಯನ ಕಿರಣ ನಮ್ಮ ಮೇಲೆ ಬೀಳ್ತಿದ್ರೆ ಏನೋ ಒಂಥರ ಉಲ್ಲಾಸ ಬಂದಾಗ ಆಗತ್ತೆ. ಹಾಗೆ ಇವತ್ತಿನ ತಿಂಡಿಗೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಈ ಸಲ ಶಾವಿಗೆ ತುಂಬ ಉದ್ದುದ್ದ ಇತ್ತು, ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಶಾವಿಗೆ ಉಪ್ಪಿಟ್ಟು, ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ. ಆದರೆ ನಮ್ಮ ಕೃಷ್ಣನಿಗೆ ಸ್ವಲ್ಪ ಖಾರ ಆಗಬಾರ್ದು ಅಷ್ಟೇ. ಖಾರ ಆಗಲಿಲ್ಲ ಅಂದರೆ ತುಂಬ ಚೆನ್ನಾಗಿ ತಿಂತಾನೆ. ಬೇಕಿದ್ರೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂದರೂ ತುಂಬಾ ಟೇಸ್ಟಿಯಾಗಿರುತ್ತೆ.
ಇವತ್ತು ಎಂತ ಗೊತ್ತಾ, ಈಗ ಹೋಗುದೇ ಆಯ್ತಾಯ್ತಾ, ದಿನ ಪೂರ್ತಿ ಹೋಗುದೇ ಆಯಿತು. ನಿನ್ನೆ ಕೂಡ ನಾನು ನಿನ್ನೆ ವ್ಲಾಗ್ ಮಾಡಿಲ್ಲ. ನಾನು ಮೊನ್ನೆ ಇದಕ್ಕೆ ಹೋಗಿ ಬಂದೆ ಅಲ್ವಾ, ಅದೇ ಜಾತ್ರೆಗೆಲ್ಲ ಹೋಗಿ ಬಂದ್ವಲ್ಲ, ಆಮೇಲಿಂದ ಫುಲ್ ತಲೆನೋವು ಆಗ್ತಾ ಇತ್ತು. ಹಾಗಾಗಿ 2 ದಿನ ಕಣ್ಣಿಗೆ ರೆಸ್ಟ್ ಕೊಟ್ಟೆ. ಎಡಿಟ್ ಕೂಡ ಮಾಡಿರಲಿಲ್ಲ ನಾನು. ಅಂದರೆ ಮೊಬೈಲ್ ಬೇರೆ, ನಿದ್ದೆ ಬೇರೆ ಇಲ್ಲ, ಹಾಗಾಗಿ ಪರವಾಗಿಲ್ಲ ವೀಡಿಯೋ ಹಾಕಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತೇಳಿ ವೀಡಿಯೋ ಸಹ ಮಾಡಲಿಲ್ಲ, ವೀಡಿಯೋ ಸಹ ಮಾಡಲಿಲ್ಲ. ನಿನ್ನೆ ಸಹ ನಾವು ಹೋಗಿದ್ವಿ. ಎಲ್ಲಿಗೆ ಅಂದರೆ, ಇಲ್ಲಿ 2 ಕಡೆ ಹೋಗ್ಲಿಕ್ಕಿತ್ತು. ಒಂದು ಸ್ವಾಮೀಜಿಯವ್ರದ್ದು ಅಯ್ಯಪ್ಪ ಮಾಲೆ ಹಾಕಿರ್ತಾರಲ್ಲ, ಅವ್ರದ್ದು ಲಾಸ್ಟ್ ಭಜನೆ ಶನಿವಾರ ಶನಿವಾರ ಕೆಮ್ಮನ್ ಪಲ್ಕಲ್ಲಿ ಮಾಡ್ತಾರೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಂದ ಸೀದಾ ಪೆರ್ಲಪಲ್ಲಿ ಒಂದು ನಾಟಕ ಇತ್ತು, ಕತೆ ಎಡ್ಡುಂಟು ಅಂತ ತುಳು ನಾಟಕ, ಅದನ್ನು ನೋಡ್ಲಿಕ್ಕೆ ಹೋಗಿದ್ವಿ. ಬರುವಾಗ 3 ಗಂಟೆ ಎಲ್ಲ ನೋಡಿ ಬಂದಿದ್ದು, ಚೆನ್ನಾಗಿತ್ತು ನಾಟಕ. ಅದೆಲ್ಲ ವಿಡಿಯೋ ಮಾಡಲಿಲ್ಲ ನಾನು. ಮತ್ತೆ ಇವತ್ತು ಕೂಡ ಹೋಗಲೇಬೇಕು. ಅಂದರೆ ಇವತ್ತು ನಮ್ಮದು ಭಂಡಾರಿ ಸಂಘದ್ದು ಸತ್ಯನಾರಾಯಣ ಪೂಜೆ ಅಂತೆಲ್ಲ ಇದೆ. ಪ್ರತಿ ವರ್ಷ ನಾವು ಒಂದು ಇದೇ ಹೋಯ್, ಒಂದು ವರ್ಷ ಕೂಡ ಹೋಗಲಿಲ್ಲ. ಅವ್ರು ಯಾವಾಗಲೂ ಹೇಳ್ತಾರೆ, ನೀವು ಭಂಡಾರಿಗಳಾಗಿ ಬರುದಿಲ್ಲ ಒಂದು ದಿನ ಸಹ ಅಂತ. ಹಾಗಾಗಿ ಇವತ್ತು ನಾವು ಲೇಡೀಸ್ ಎಲ್ಲ ಹೋಗುವ ಅಂತಿದ್ದೇವೆ. ಏರ್ಲೆಪ್ಪು ನಂಬ ಉಲ್ದಕ್ಕಪ್ಪ ಕೃಷ್ಣ. ಈಗ ಕೃಷ್ಣಂದು ಅಳು, ಕೃಷ್ಣ ನಾನು ಬರ್ತೇನೆ ಅಂತ, ನಾನು ಬೇಡ ಅಂತ ಹೇಳುದು. ಅದು ಬಸ್ಸಲ್ಲಿ ಎಲ್ಲ ರಗಾಳಾಗ್ತದೆ, ಬರುವಾಗ ರಶ್ ಇರ್ತದೆ. ಅದಕ್ಕೆ ಇಲ್ಲಿ ಒಂದು ಮಗು ತೊಟ್ಟಿಲು ಉಂಟು, ಮಗು ತೊಟ್ಟಿಲಿಗೆ ಹೋಗು ಅಂತ ಹೇಳುದು. ಮಕ್ಳು ಯಾರು ಬರಲ್ಲ, ನಾವು ಮಾತ್ರ ಹೋಗುದು. ಅವನಿಗೆ ಅಳು, ನಾನು ಬರ್ತೇನೆ, ಒಂದು ದಿನ ಬರ್ತೇನೆ.
ಓಕೆ, ಇನ್ನು ಹೊರಡಬೇಕು. ಹೊರಡೋಕ್ಕೆ ಮುಂಚೆ ಫೇಸ್ ವಾಶ್ ಮಾಡೋಣ ಅಂತ. ನಿಮ್ಗೆ ಗೊತ್ತೇ ಇದೆ, ಮೊನ್ನೆ ಅಷ್ಟೇ ಹೇಳಿದೆ ನಾನು ಕ್ಯೂರ್ ಸ್ಕಿನ್ ಅವರ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ. ಸೊ ಹಾಗಾಗಿ ಅವರದೆಲ್ಲ ಬಂದಿತ್ತು ನನಗೆ ಫೇಸ್ ವಾಶು. ಹಾಗೆ ನನ್ನ ಸ್ಕಿನ್ಗೆ ಏನು ಬೇಕೋ ಆ ಟ್ರೀಟ್ಮೆಂಟ್ ಇದು ಕಿಟ್ಟೆಲ್ಲ ಕಳಿಸಿದರು. ಇವಾಗ ಫೇಸ್ ವಾಶ್ ನಿಮ್ಮ ಮುಂದೆನೇ ನಾನಿವಾಗ ಫೇಸ್ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಇದುಂಟಲ್ಲ, ನೊರೆ ಉಂಟಲ್ಲ, ನಿಮಗೆ ಎಷ್ಟು ಸಾಫ್ಟ್ ಇರುತ್ತೆ ಗೊತ್ತಾ ಇದು. ಅಂದರೆ ಇವಾಗ ಚಳಿಗಾಲದಲ್ಲಿ ನಾವು ಬೇರೆ ಬೇರೆ ಸೋಪೆಲ್ಲ ಯೂಸ್ ಮಾಡೋದ್ರಿಂದ, ಅಂದರೆ ಸೋಪಲ್ಲಿ ತುಂಬ ಕೆಮಿಕಲ್ ಇರುತ್ತೆ, ನಮ್ಮ ಮುಖಕ್ಕೆ ಎಫೆಕ್ಟ್ ಆಗುತ್ತೆ. ಅದು ಚಳಿಗಾಲದಲ್ಲಂತೂ ಫುಲ್ ಮುಖ ಡ್ರೈ ಆಗಿರುತ್ತೆ. ಇನ್ನು ಸೋಪೆಲ್ಲ ಯೂಸ್ ಮಾಡಿದರೆ ಕೇಳಬೇಡಿ, ಮುಖ ಎಲ್ಲ ಫುಲ್ ಡ್ರೈ ಆಗುತ್ತೆ. ಬಟ್ ಇದು ಕ್ಯೂರ್ ಸ್ಕಿನ್ ಅವ್ರದ್ದು ಫೇಸ್ ವಾಶ್ ಹಾಗಿಲ್ಲ, ಎಷ್ಟು ಸಾಫ್ಟ್ ಇದೆ ಗೊತ್ತಾ. ಅದರಲ್ಲಿ ಯಾವುದೇ ಕೆಮಿಕಲ್ ಕೂಡ ಇರೋದಿಲ್ಲ ನಿಮಗೆ. ಈ ವಿಂಟರಲ್ಲಂತೂ ತುಂಬ ಹೆಲ್ಪ್ ಮಾಡುತ್ತೆ. ತುಂಬ ಆಯಿಲ್ ಸ್ಕಿನ್ ಇದ್ದವರಿಗೆ ಆಯಿಲ್ ಸ್ಕಿನ್ ಅಂತ ಅನಿಸೋದೇ ಇಲ್ಲ, ಆ ಥರ ಆಗುತ್ತೆ. ಡ್ರೈ ಸ್ಕಿನ್ ಇದ್ದವ್ರಿಗೂ ನಮ್ಮದು ಡ್ರೈ ಸ್ಕಿನ್ ಅಂತ ಅನಿಸಲ್ಲ, ಆ ಥರ ನಮ್ಮ ಸ್ಕಿನ್ಗೆ ಯಾವ ಥರ ಬೇಕೋ ಆ ಥರ ಇದು ಫೇಸ್ ವಾಶ್ ನಮಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಸನ್ಸ್ಕ್ರೀನ್ ಕೂಡ ಅಷ್ಟೇ, ಎಷ್ಟೇ ಬಿಸಿಲಿದ್ದರೂ ನಾವು ಇದನ್ನ ಹಚ್ಕೊಂಡ್ರೆ ಸನ್ ಟ್ಯಾನ್ ಆಗೋದು ಕಡಿಮೆ ಆಗುತ್ತೆ. ಈ ಚಳಿಗಾಲದಲ್ಲಿ ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳಬಹುದು. ನಾವು ಬೇರೆ ಬೇರೆ ಪ್ರಾಡಕ್ಟ್ ಯೂಸ್ ಮಾಡೋದಕ್ಕಿಂತ, ಅಂದರೆ ಮಾಯ್ಶ್ಚರೈಸರ್ ಬೇರೆ, ಫೇಸ್ ವಾಶ್ ಬೇರೆ, ಸನ್ಸ್ಕ್ರೀನ್ ಬೇರೆ, ಈ ಥರ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ಹಾಳಾಗತ್ತೆ. ಅದರ ಬದಲು ಇದೇ ಥರ ಒಂದೇ ಕಂಪನಿದು ನಾವು ತಗೊಂಡ್ರೆ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರ್ತೇನೆ. ಅದರಲ್ಲಿ ಕ್ಯೂರ್ ಸ್ಕಿನ್ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಸ್ಕಿನ್ ಟೆಸ್ಟನ್ನು ಮಾಡಿಸಿ, ಡಾಕ್ಟ್ರ್ ಹತ್ರ ಮಾತಾಡಿ, ಹಾಗೆ ಚಾಟ್ ಮಾಡಿ. ಹಾಗೆ ನಿಮಗೆ ಲ್ಯಾಂಗ್ವೇಜ್ ಕನ್ನಡ, ಇಂಗ್ಲೀಷ್ ಯಾವ ಎಲ್ಲನೂ ಇರುತ್ತೆ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಆ ಲ್ಯಾಂಗ್ವೇಜಲ್ಲಿ ನೀವು ಮಾತಾಡಬಹುದು, ಡಾಕ್ಟ್ರ್ ಹತ್ರ ಮೆಸೇಜ್ ಮಾಡಿ. ಹಾಗೆ ಲಕ್ಷ್ಮಿ 100 ಅಂತ ಹಾಕಿದರೆ ನಿಮಗೆ ಕಿಟ್ ಸ್ವಲ್ಪ ಅಂದರೆ ಕಡಿಮೆ ರೇಟಲ್ಲಿ ಸಿಗತ್ತೆ. ಇಲ್ಲದಿದ್ದರೆ ನೀವು ಫುಲ್ ರೇಟ್ ಕೊಡಬೇಕಾಗತ್ತೆ. ಲಕ್ಷ್ಮಿ 100 ಅಂತ ಹಾಕಿದರೆ ನಿಮಗೆ ಕಡಿಮೆ ರೇಂಜಲ್ಲಿ ನಿಮಗೆ ನಿಮ್ಮ ಸ್ಕಿನ್ಗೆ ಬೇಕಾದ ಪ್ರಾಡಕ್ಟ್ ಅಂದರೆ ಕಿಟ್ಟನ್ನು ಡಾಕ್ಟ್ರು ಮಾಡಿಕೊಡ್ತಾರೆ. ಸೊ ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನನಗಂತೂ ತುಂಬ ಹೆಲ್ಪ್ ಆಗಿದೆ. ನೀವು ಕೂಡ ಖಂಡಿತ ಒಂದು ಸಲ ಟ್ರೈ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ.
ನೋಡಿದ್ರಲ್ಲ, ಹಾಗೆ ನನಗೆ ನೈಟಿಗೆ ಉಂಟಲ್ಲ, ಇದೆರಡು ಕ್ರೀಮ್ ಇದೆ. ಒಂದು ಮಾಯ್ಶ್ಚರೈಸರ್, ಇನ್ನೊಂದು ನನಗೆ ಮಲ್ಟಿ ಆಕ್ಟಿವ್ ಕರೆಕ್ಟರ್ ಅಂತ. ಇದು ಪಿಂಪಲ್ಸ್ ಕಲೆ, ಹಾಗೆ ಪಿಗ್ಮೆಂಟೇಷನ್ ಅದಕ್ಕೆಲ್ಲ ಆಗುತ್ತೆ. ಹಾಗೆ ಇದು ನರಿಶ್ ಮಾಡುತ್ತೆ, ನಿಮ್ಮ ಸ್ಕಿನ್ ಅನ್ನ ಸಾಫ್ಟ್ ಮಾಡುತ್ತೆ, ಡಲ್ ಇದ್ರೆ ಬ್ರೈಟ್ ಮಾಡುತ್ತೆ. ಇದು ಏನಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ರೆ ಅದನ್ನ ಕರೆಕ್ಟ್ ಮಾಡುತ್ತೆ. ನೈಟಿಗೆ ಇದೆರಡು. ಅದರಲ್ಲೂ ನನಗೆ ಇದು ನೈಟ್ ಡೈಲಿ ಯೂಸ್ ಮಾಡ್ಲಿಕ್ಕಿದೆ, ಇದು 2 ದಿನಕ್ಕೊಂದ್ಸಲ. ಇವತ್ತು ಯೂಸ್ ಮಾಡಿದ್ರೆ ನಾಳೆ ಇಲ್ಲ, ನಾಡಿದ್ದು ಆ ಥರ ಯೂಸ್ ಮಾಡಲಿಕ್ಕೆ. ನೀವು ನಂಬ್ತಿರೋ ಬಿಡ್ತಿರೋ, ನಂದಿಲ್ಲಿ ಎಷ್ಟು ಪಿಂಪಲ್ಸ್ ಕಲೆ ಇತ್ತು ಅಂದರೆ ಎಲ್ಲ ಹೋಗಿದೆ ಇವಾಗ. ಇವಾಗ ರೀಸೆಂಟಾಗಿ ಒಂದೇನೋ ಕಲೆ ಇದೆ, ಅದೊಂದು ಸ್ವಲ್ಪ ಟೈಮ್ ಬೇಕಾಗ್ಬೋದು ಹೋಗ್ಲಿಕ್ಕೆ. ಬಟ್ ನಾನು ತಗೊಂಡೆಷ್ಟು 2 ವಾರ ಆಯ್ತೇನೋ ಅಷ್ಟೇ. ಅಷ್ಟರಲ್ಲೇ ನನಗೆ ಇವಾಗ ಚಳಿ ಇದ್ರೂ ಕೂಡ ಅಷ್ಟೇನು ಗೊತ್ತಾಗಲ್ಲ, ಡ್ರೈ ಆಗಲ್ಲ ಸ್ಕಿನ್ನು, ತುಂಬ ಆಯಿಲಿನೂ ಆಗಲ್ಲ, ಮೀಡಿಯಮ್ ಆಗಿದೆ. ಚಳಿಗಾಲದಲ್ಲಿ ಕೆಲವರಿಗೆ ಸ್ಕಿನ್ ಎಲ್ಲ ಡ್ರೈ ಆಗುತ್ತೆ, ಸೊ ಆಯಿಲ್ ಸ್ಕಿನ್ ಇದ್ದವ್ರದ್ದು ಡ್ರೈ ಆಗುತ್ತೆ. ಬಟ್ ನನಗೆ ಹಾಗೆಲ್ಲ ಏನು ಅನ್ಸಲ್ಲ, ತುಂಬ ಕ್ಲೀನಾಗಿ ನೀಟಾಗಿ ತುಂಬ ಚೆನ್ನಾಗಿದೆ. ಇವಾಗ ಕಲೆ ಎಲ್ಲ ಇಲ್ಲ, ಸಣ್ಣ ಸಣ್ಣ ರಂಧ್ರ ಎಲ್ಲ ಬೀಳತ್ತೆ, ಗೊತ್ತಿರ್ಬೋದು ನಿಮಗೆ. ಅದು ಕೂಡ ಈಗ ಫುಲ್ ಕ್ಲೀನ್ ಆಗ್ತಾ ಬಂದಿದೆ, ಅಂದರೆ ನೈಸ್ ಆಗ್ತಾ ಬಂದಿದೆ ಸ್ಕಿನ್.
ನಾನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು, ಯಾವ ಥರ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತೀರಾ ಅಂತ. ಸೊ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. CureSkin app ಇದು, ಅದರಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಕಡಿಮೆ ಆಗುತ್ತೆ. ಹಾಗೆ ಲಕ್ಷ್ಮಿ 100 ಅಂತ ನೀವು ಹಾಕಿದರೆ ಇನ್ನು ಸ್ವಲ್ಪ ಡಿಸ್ಕೌಂಟಲ್ಲಿ ನಿಮಗೆ ಈ ಕಿಟ್ ಸಿಗತ್ತೆ. ನಮ್ಮ ಸ್ಕಿನ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಕರೆಕ್ಟ್ ಮಾಡಲಿಕ್ಕೆ ಟ್ರೀಟ್ಮೆಂಟು ಇದೆಲ್ಲ ಒಂದೇ ಕಂಪನಿದಾದರೆ ತುಂಬ ಒಳ್ಳೆಯದು. ಯಾಕಂದರೆ ಬೇರೆ ಬೇರೆ ಕ್ರೀಮ್ ಹಾಕಿ ಮುಖ ಹಾಳಾಗೋದಕ್ಕಿಂತ ಇದು ಒಂದೇ ಕಂಪನಿದು ನಾವೆಲ್ಲ ಕ್ರೀಮ್ ಅವರೇ ಅವರೇ ಕೊಡುವಾಗ, ಅದು ಟೆಸ್ಟ್ ಮಾಡಿ ಕೊಡುವಾಗ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಜಾಸ್ತಿ ಏನಾಗಲ್ಲ, 1,500 ಏನೋ ಆಗುತ್ತೆ. ಅಂದರೆ ನೀವು ಕಡಿಮೆ ಬಜೆಟ್ ಇದು ತಗೊಂಡ್ರು ಅದರಲ್ಲಿ ನಮಗೆ ಅಷ್ಟು ಸ್ಕಿನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಬೇಗ ಸರಿ ಆಗಲ್ಲ, ಅದು ನಮಗೆ ಗೊತ್ತಾಗೋದು ಸಹ ಇಲ್ಲ. ಬಟ್ ಇದು ಹಾಗೆ ಅಲ್ಲ. ನನಗೆ ಅನ್ಸುತ್ತೆ ಸ್ಕಿನ್ ಅಂದರೆ ನಾನು ಮುಂಚೆ ಯೂಸ್ ಮಾಡ್ತಾ ಇದ್ನಲ್ಲ, ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪ ಸಮಯ ಬಿಟ್ಟ ಮೇಲೆ ಪುನಃ ಹಾಳಾಯಿತು ಸ್ಕಿನ್. ಬಟ್ ಇವಾಗ ಮತ್ತೆ ಅಲ್ಲಿಗೆ ಪಿಕಪ್ ಆಗ್ತಾ <laughs> ಬರ್ತಾ ಇದೆ ಸ್ಕಿನ್, ಮತ್ತೆ ಕೂಡ ಚಂದ ಆಗ್ತಾ ಬರ್ತಾ ಉಂಟು. ಹಾಗೆ ಹೇಳ್ತಾ ಇದ್ದೀನಿ, ನನಗಂತೂ ತುಂಬ ಬೆಸ್ಟ್ ಪ್ರಾಡಕ್ಟ್ ಅಂತ ಅನ್ಸತ್ತೆ. ಹಾಗಾಗಿ ನಿಮಗೂ ಕೂಡ ನಾನು ಇದನ್ನು ತಗೊಳ್ಳಿ ಅಂತ ಹೇಳ್ತಾ ಇದ್ದೇನೆ. 1,500ದ್ದು ನೀವು ತಗೊಂಡ್ರೆ ಫೇಸ್ ವಾಶ್ ತುಂಬ ಟೈಮ್ ಬರುತ್ತೆ, ಸನ್ಸ್ಕ್ರೀನು ಅಷ್ಟೇ ತುಂಬ ಟೈಮ್ ಬರುತ್ತೆ. ಇದೆಲ್ಲ ನಿಮಗೆ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಲಿಕ್ಕೆ ಏನಿಲ್ಲ ಅಂದ್ರೂ 3 ತಿಂಗಳಂತೂ ಖಂಡಿತ ನಿಮಗೆ ಬರುತ್ತೆ ಇದು. ಸೊ ಹಾಗಾಗಿ 3 ತಿಂಗಳಿಗೆ 1,500 ಏನು ಜಾಸ್ತಿ ಆಗಲ್ಲ ಅಂದ್ಕೊಳ್ತೀವಿ ಬೇರೆ ಪ್ರಾಡಕ್ಟ್ಗೆ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಯಾರಿಗೆಲ್ಲ ತಗೊಳ್ಳೋಕ್ಕೆ ಸಾಧ್ಯನೋ ಅವ್ರು ಖಂಡಿತ ಇದನ್ನೇ ತಗೊಳ್ಳಿ. ನನಗೆ ಬೇರೆ ಕೊಡ್ತಾರೆ, ನಿಮಗೆ ಬೇರೆ ಕೊಡ್ತಾರೆ, ನಿಮ್ಮ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನ ಅವರು ಕೊಡ್ತಾರೆ. ಸೊ ಓಕೆ, ಇನ್ನು ನಾನು ಹೊರಡ್ತೇನೆ. ಹೊರಟು ಓಕೆ, ಇನ್ನು ನಾನು ಹೊರಡ್ತೇನೆ. ಆಲ್ರೆಡಿ ಲೇಟ್ ಆಯಿತು. ಇವತ್ತು ಸೀರೆ ಉಡುದು ಅಂತ ಇದ್ದೇನೆ, ಸೀರೆ ಉಡ್ತಾ ಕೂತ್ರೆ ಲೇಟ್ ಆಗುತ್ತೆ, ಹಾಗಾಗಿ ಕುರ್ತಾ ಹಾಕಿ ಹೋಗುದಂತ ಇದ್ದೇನೆ. ಇನ್ನು ಹೊರಟ ಮೇಲೆ ಸಿಗ್ತೇನೆ ನಾನು, ಯಾಕೆಂದರೆ ಯಾವಾಗಲೂ ನಂದೇ ಲೇಟ್ ಆಗುದು, ಅಕ್ಕನವರೆಲ್ಲ ಬೇಗ ಹೊರಟಿರ್ತಾರೆ. ಹಾಗಾಗಿ ಹೊರಡುವಾಗೆಲ್ಲ ವಿಡಿಯೋ ಮಾಡುದಿಲ್ಲ, ಇನ್ನೊಮ್ಮೆ ವಿಡಿಯೋ ಮಾಡ್ತೇನೆ ನಾನು. ಇವಾಗ ಹೊರಟದ್ಮೇಲೆ ಸಿಗ್ತೇನೆ.
ಬೇಗ ಬೇಗ ಹೊರಟು ನಾನು ವನಜಕ್ಕ ಹೋಗ್ತಾ ಇದ್ವಿ. ಇನ್ನು ಪ್ರಿಯಕ್ಕ ಅರ್ಧದಲ್ಲಿ ಸಿಗ್ತಾರೆ, ಅವ್ರ ಮನೆ ಹತ್ರ ಹೋಗಬೇಕು. ಪಚ್ಚು ಕರ್ಕೊಂಡು ಹೋಗ್ತಿದ್ದಾನೆ, ಅವನಿಗೆ ಎಕ್ಸಾಮ್ ಟೈಮ್ ಅಲ್ವಾ, ಸೊ ಹಾಗಾಗಿ ಇವಾಗ ಓದೋಕ್ಕೆ ಅಂತ ರಜೆ ಕೊಟ್ಟಿದ್ದಾರೆ. ಹಾಗಾಗಿ ಮಾಡಿ ತನಕ ಬಿಡು ಅಂತ ಹೇಳಿದ್ವಿ, ಮತ್ತು ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ರೀಚ್ ಆಗುವಾಗ, ಅಟ್ಲೀಸ್ಟ್ ಒಂದು 11:30 ಆಗಾದರೂ ರೀಚ್ ಆಗಬೇಕು, ನೋಡಬೇಕು ಎಷ್ಟೊತ್ತಾಗತ್ತೆ ಅಂತ.
ಮೂರು ಜನ ಭಂಡಾರಿ ಲೇಡೀಸ್, ಭಂಡಾರಿ ಸತ್ಯನಾರಾಯಣ ಪೂಜೆ ಭಂಡಾರಿ ಸಂಘಕ್ಕೆ ಹೊರಟಿದ್ದೇವೆ ಸತ್ಯನಾರಾಯಣ ಪೂಜೆಗೆ. ನಾನು ಆ ಬಸ್ಸಲ್ಲಿ ಹಿಂದ್ಗಡೆ ಕೂತ್ಕೊಂಡಿದ್ದೆ ಆಯ್ತಾ, ಅದೊಂದು ಹಾವಿನಾಗೆ ಹೋಗ್ತಾ ಇತ್ತು ಮಾಣಿಯಿಂದ ಬಿಶ್ರು ತನಕ. ಹೀಗೆ ಲಾಸ್ಟ್ ಅಲ್ಲಿ ಹತ್ತಿದ್ರು, ಇವರು ಫಸ್ಟ್ ಅಲ್ಲಿ ಹತ್ತಿದ್ರು. ಉಯ್ಯಾಲೆ ತರ ಆಗ್ತಾ ಇತ್ತು ನನ್ಗೆ. ಬಟ್ ನನ್ನ ಡ್ರೆಸ್ ಎಲ್ಲ ಕೊಳೆ ಆಯ್ತು. ಕಂಡಕ್ಟರ್ ಒಂದು ಸಲ ಆ ಕಡೆ ಕಡೆ ಆ ಕಡೆ ಕಡೆ ಹೋಗ್ತಾ ಇದ್ರು, ಅವರ ಚಪ್ಪಲಿ ಎಲ್ಲ ನನ್ನ ಡ್ರೆಸ್ಸಿಗೆ.
ನಾವು ಅಲ್ಲಿ ಬಂಟ್ವಾಳದಲ್ಲಿ ಇಳಿದು ಅಲ್ಲಿಂದ ಸ್ವಲ್ಪ ರಿಕ್ಷಾದಲ್ಲಿ ಬಂದ್ವಿ. ನಾವು ಹೋಗುವಾಗ ದೀಪ ಎಲ್ಲ ಬೆಳಗ್ತಾ ಇದ್ರು ಅಷ್ಟೇ. ಕರೆಕ್ಟ್ ಟೈಮ್ಗೆ ಹೋಗಿದ್ದೀವಿ, ಒಂದು ಅರ್ಧ ಗಂಟೆ ಲೇಟ್ ಆಯ್ತೇನೋ ಅಷ್ಟೇ. ನಾವು ಹೋಗುವಾಗ ಪೂಜೆ ಮಾತ್ರ ಆಗಿತ್ತು, ಸತ್ಯನಾರಾಯಣ ಪೂಜೆ ಬೇಗ ಆಗಿತ್ತಂತೆ. ಇನ್ನು ಸನ್ಮಾನ ಕಾರ್ಯಕ್ರಮ ಹಾಗೆ ಇದರಲ್ಲಿ ತುಂಬ ಟೆಂತಲ್ಲಿ ತುಂಬ ಮಾರ್ಕ್ಸ್ ತೆಗೆದವರಿಗೆ, PUCಯಲ್ಲಿ ಕೂಡ ತುಂಬ ಮಾರ್ಕ್ಸ್ ತೆಗೆದವರಿಗೆ ಇಲ್ಲಿ ಸನ್ಮಾನ ಮಾಡಲಾಗತ್ತೆ. ಸೊ ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ, ನೀವು ಕೂಡ ನನ್ನೊಟ್ಟಿಗೆ ನೋಡಿ. ಹಾಗೆ ನಾವು ಹೋಗುವಾಗ ಒಂದು ಸ್ವಲ್ಪ ಜನ ಬಂದಿದ್ದರು, ಇನ್ನೂ ಬರಲಿಕ್ಕಿದ್ದಾರೆ ಅಂತ ಅನಿಸತ್ತೆ. ನಾನು ಅಂದ್ಕೊಂಡಿದ್ದೆ ನಾವೇ ಲೇಟು ಅಂತ, ಆದರೂ ಇನ್ನೂ ಕೂಡ ಬರಲಿಕ್ಕಿದ್ದಾರೆ. ಫುಲ್ ಬ್ಯಾಕ್ ಸೈಡೆಲ್ಲ ಖಾಲಿಯಾಗಿತ್ತು, ನೋಡ್ಬೋದು ನೀವು. ನಾನು ಇದೇ ಮೊದಲನೇ ಸಲ ಭಂಡಾರಿ ಸಂಘದ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇರೋದು. ಇದಕ್ಕಿಂತ ಮುಂಚೆ ಒಂದು ಸಲ ಕೂಡ ಬರಲಿಲ್ಲ, ಇದು ಫಸ್ಟ್ ಟೈಮ್.
ಇಂಚ ಸಮಾಜ ಸಮಾಜ ಏಪ ಒಗ್ಗಟ್ಟಾದಿಪ್ಪುಂಡು ಅಪಗ ಬಲಿಷ್ಠವಾದಿಪ್ಪುಂಡು. ಒಂಜಿ ಸಮಾಜ ಒಗ್ಗಟ್ಟು ಏಪ ಆದಿಪ್ಪುಂಡು ಅಪಗ ಬಲಿಷ್ಠವಾದಿಪ್ಪುಂಡು. ಅಂಚನೆ ವಾ ಸಮಾಜ ಒಗ್ಗಟ್ಟಾದಿಪ್ಪುಂಡು ಅವು ದುರ್ಬಲವಾದಿಪ್ಪುಂಡು. ಈ ನಮ್ಮ ಭಂಡಾರಿ ಸಮಾಜ ನಾವು ಮಾತ ಸೇರಿದ ಈ ಸಮಾಜ ಒಗ್ಗೂಡಿಸುವ ಕಾರ್ಯಕ್ರಮ ಸುಮಾರು ಜನ ಮತ್ತೊಂದು ಅಕ್ಲೆ ಪೂರ ಈ ಸಂದರ್ಭ ಅಭಿನಂದನೆ ಸಲ್ಲಿಸುವ. ಒಂಜಿ ರಾಜ್ಯ ಆವಡ್, ಒಂಜಿ ರಾಷ್ಟ್ರ ಆವಡ್, ಅತ್ತ್ಂಡ ಒಂಜಿ ಸಮಾಜನೇ ಆವಡ್, ಅತ್ತ್ಂಡ ಕುಟುಂಬನೇ ಆವಡ್, ಅವು ಏಪ ಒಗ್ಗಟ್ಟಾದಿಪ್ಪುಂಡು ಅಪಗ ಅವು ಬಲಿಷ್ಠವಾಗಿಪ್ಪುಂಡು.
600ರಲ್ಲಿ 567 ಅಂಕಗಳನ್ನು ಪಡೆದಿರುತ್ತಾರೆ.
ಇವರಿಗೆ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀಯುತ ಗೋಪಾಲ್ ಭಂಡಾರಿಯವರು ಅಭಿನಂದಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಇವಾಗ ಸನ್ಮಾನ ಮಾಡ್ತಾ ಇರೋದು ಹರ್ಷಂಗೆ. ಹರ್ಷ ಯಾರು ಗೊತ್ತಾ? ಮೊನ್ನೆ ಗೃಹ ಪ್ರವೇಶ ಆಯ್ತಲ್ಲ ಶೋಭಾತಿಗೆ, ಅಣ್ಣ ಇದ್ದ, ಅವರ ಹಸ್ಬೆಂಡ್ ಇದ್ದು ತಮ್ಮನ ಮಗಳು. ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದಿದ್ರಿಂದ ಭಂಡಾರಿ ಸಂಘದಲ್ಲಿ ಅವಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ನಂಗೆ ಗೊತ್ತೇ ಇರಲಿಲ್ಲ. ನಾನು ಹೋಗಿ ಕೂತ್ಕೊಂಡು ನೋಡುವಾಗ ಅಲ್ಲಿ ಮಿಣ್ಕು ಕೂಡ ಇದ್ಲು. ಅತ್ತಿಗೆ ಫೋನ್ ಮಾಡಿ ಹೇಳಿದರು, ಬಟ್ ಕೇಳಲಿಲ್ಲ ಅವಳು ಬಂದಿದ್ದಾಳಂತ. ಮತ್ತು ನಾನು ಫ್ರಂಟ್ ನೋಡುವಾಗ ಮಿಣ್ಕು ಕಾಣ್ತಾ ಇದ್ದಾಳೆ, ಮತ್ತೆ ಮಾತಾಡಿಸಿದೆ ಅವಳ ಹತ್ರ. ಹೀಗೆ ತುಂಬ ಮಕ್ಕಳಿಗೆ ಇಲ್ಲಿ ಸನ್ಮಾನ ಕಾರ್ಯಕ್ರಮ ಮಾಡ್ತಾರೆ, ಟೆಂತಲ್ಲಿ ಎಲ್ಲ ಫಸ್ಟ್ ಬಂದವರಿಗೆ, ಟೆಂತಲ್ಲಿ ಹಾಗೆ PUCಯಲ್ಲಿ ಕೂಡ. ಅದೊಂದು ಒಳ್ಳೆ ಉದ್ದೇಶ ಅಂತಲೇ ಹೇಳ್ಬೋದು. ಇದರಿಂದ ಮಕ್ಕಳಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಮಾರ್ಕ್ಸ್ ತೆಗೆಯುವಂತ ಆಗ್ತದೆ. ನಾವೇನಾದರೂ ಸಾಧನೆ ಮಾಡಿದಾಗ ಯಾರಾದರೂ ಅದನ್ನ ಅಪ್ರಿಷಿಯೇಟ್ ಮಾಡಿದರೆ ಅದು ತುಂಬ ಖುಷಿ ಆಗುತ್ತಲ್ವ? ಮುಂದೆ ಇನ್ನೂ ನಾವು ತುಂಬ ಸಾಧನೆ ಮಾಡಬೇಕು ಅಂತ ನಮ್ಮ ಮನಸ್ಸಿಗೆ ಅನಿಸುತ್ತೆ. ಸೊ ನಾವೇನಾದರೂ ಒಳ್ಳೆ ಕೆಲಸ ಮಾಡಿದಾಗ ಅಥವಾ ನಿಮ್ಮ ಮನೇಲಿ ಯಾರಾದರೂ ಮಕ್ಕಳಾಗಲಿ ದೊಡ್ಡವರಾಗಲಿ ಒಳ್ಳೆ ಕೆಲಸ ಮಾಡಿದಾಗ ಅಥವಾ ಒಳ್ಳೆ ಅಂಕ ತೆಗೆದಾಗ, ಅವ್ರ ಲೈಫಲ್ಲಿ ಏನಾದರೂ ಒಳ್ಳೇದಂತ ಮಾಡಿದಾಗ ಅದನ್ನ ಅಪ್ರಿಷಿಯೇಟ್ ಮಾಡಿ, ಆವಾಗ ಇನ್ನೂ ಅವರು ಮುಂದೆ ಹೋಗೋಕ್ಕೆ ತಯಾರಿ ಮಾಡ್ತಾರೆ.
ಪ್ರೇಕ್ಷಕರು ದಯಮಾಡಿ ಚಪ್ಪಾಳೆಯ ಮೂಲಕ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಅಂಚನೆ ನೇರು ರಾಜ್ಯ ಮಟ್ಟದ ಆಜನೇ ಪ್ಲೇಸ್, ಆಜನೇ ಒಂಜಿ ಸ್ಥಾನ ಪಡೆದು ನಮ್ಮ ಬಂಡವಾಳದ ಒಂಜಿ ಪೆರ್ಮೆ ಕಂಡುಕೊಡ್ತೇವೆ. ಮಾತಾ ಸಭಿಕೆಯರ ಚಪ್ಪಾಳೆದ ಮೂಲಕ ಅವರನ್ನು ಪ್ರೋತ್ಸಾಹಿಸ.
ನಮ್ಮ ಸಂಘದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ. ಈ ಶುಭ ಸಂದರ್ಭದಲ್ಲಿ ಶ್ರೀ ಬಾಬು ಭಂಡಾರಿ ಅಜೇಕಳ ಇವರಿಗೆ ಗೌರವಪೂರ್ವಕವಾಗಿ ಅರ್ಪಿಸುವ ಸನ್ಮಾನ ಪತ್ರ.
ನಮ್ಮ ಅಭಿನಂದನಾ ಕಾರ್ಯಕ್ರಮಕ್ಕೆ ಶ್ರೀಯುತ ಕಿಶೋರ್ ಕುಮಾರ್ ಹೊಟ್ಟೇರಿ ಇವರು ಕೂಡ ಕೈ ಜೋಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಶ್ರೀ ನಾಗೇಶ್ವರ ಮಹಾ ಭಂಡಾರಿ ಸಮಾಜ ಸಂಘ ಬಂಟ್ವಾಳ. ನಮ್ಮ ಸಂಘದ 2024ನೇ
ಮಾರ್ಗದರ್ಶಕರಾಗಿ ಹಾಗೂ ಸಕ್ರಿಯ ಕಾರ್ಯಕರ್ತರಾಗಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ.
ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾರೆ. ಇಲ್ಲಿ ಸಾಧಕರಿಗೆ ಸನ್ಮಾನ ಮಾಡ್ತಾರೆ. ಸಾಧಕರಿಗೆ ಸನ್ಮಾನ ಮಾಡುವ ಮುಖಾಂತರ ನನ್ನ ಯುವ ಪೀಳಿಗೆಗೆ ಒಂದು ಭದ್ರ ಬುನಾದಿ ಮಾಡಿಕೊಡ್ತಾರೆ. ಸಮಾಜದಲ್ಲಿ ಕೆಲಸ ಮಾಡ್ತಾರೆ, ಸಮಾಜ ಗುರುತಿಸೋಣ. ಅದರೊಟ್ಟಿಗೂ ಮಾದರಿ ಸಮಾಜ, ಭಂಡಾರಿ ಸಮಾಜ ಮಾದರಿ, ಭಾರತ ಸಮಾಜ ಮಾದರಿ ಸಮಾಜ ಕೊಡುವಂತ ವಿನಂತಿಯನ್ನ ಈ ಮುಖಾಂತರ, ವೇದಿಕೆ ಮುಖಾಂತರ ಆಗ್ತದೆ. ಪೂರ ನದಿಗಳು ಹೋದ ಸಮುದ್ರ ಸೇರುವ ಜನ ಬಂದ್ರೆ ನದಿಯಿಂದ ನೀರು ಕೊಟ್ಟರೆ ಹಾಳ ಅಂತ ಅಂತೀರಿ. ಸಮುದ್ರದ ಸೇರಿದ ಮಾತ್ರ ನದಿಗೆ ಮೋಕ್ಷ ಕೊಡ್ತೀವಿ. ಏಪ ನದಿಯ ನೀರು, ಸುದೆತ ನೀರು ಹೋದ ಸಮುದ್ರ ಸೇರುವ ಅಪಗ ಆ ಸುದೆಗೆ ಮೋಕ್ಷ ಕೊಡ್ತೀವಿ. ಐತೊಟ್ಟು ಸಮುದ್ರ ಎಂಚ ಪಂಡ ಆತ್.
ಆತ್ಮೀಯರೇ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಧ್ಯೇಯ ವಾಕ್ಯದಂತೆ ಬೆಳೆದು ಬಂದವರು ತಾವು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ಸಂಘ ಬಂಟ್ವಾಳ.
ನಮ್ಮ ಬಂಟ್ವಾಳ ತಾಲೂಕು ಶಾಸಕರಾದಂತಹ ಶ್ರೀಯುತ ರಾಜೇಶ್ ನಾಯ್ಕ್ ಇವರು ಕೂಡ ಬಂದು ಭಾಗವಹಿಸಿರ್ತಾರೆ. ಇವರು ಕೂಡ ಅನಂತ ಧನ್ಯವಾದವನ್ನು ನೀಡ್ತಾ ಇದ್ದೇವೆ. ಶ್ರೀ ಶಶಿಧರ್ ಭಂಡಾರಿ ಕಾರ್ಕಳ, ಅಧ್ಯಕ್ಷರು, ಭಂಡಾರಿ ಮಹಾಮಂಡಲ, ಇವರಿಗೆ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ನಮ್ಮ ಮಿಂಕು ಕೂಡ ಬಂದಿದ್ದಾಳೆ ನೋಡಿ. ಸುದ್ದಿಲ್ಲ ಹುಡುಗಿ ಎದುರು ಕೂತ್ಕೊಂಡಿದ್ಲು. ನಾನಿ ಬಂದಿದ್ದಾರೆ ಮಾತಾಡುವ ಎಂತ ಇಲ್ಲ, ತಿರುಗಿ ನೋಡಿದ್ದು ಮಾತ್ರ. ಈಗ ಊಟ ಮಾಡ್ತಾ ಇದ್ದೇವೆ. ನನ್ಗೆ ಒಂದು ನಿದ್ದೆ ಬರ್ತಾ ಇತ್ತು ನಿನ್ನೆ ನಿದ್ದೆ ಇಲ್ಲದೆ. ಇವರ ಮನೆ ಹತ್ರ ಇವತ್ತು ನಾಟಕ ಅಂತೆ, ಕರಿತಿದ್ದಾಳೆ. ಇವತ್ತು ಹೋದ್ರೆ ಅತ್ತೆ ಓಡಿಸ್ಕೊಂಡು ಬರ್ತಾರೆ.
ಹಲೋ, ನಮ್ಮ ಈ ಭಂಡಾರಿ ಸಮಾಜ ಸಂಘದ ಸುಶಾಂತ್ ಮೇರ್ ಬೈದೇನೆ ನಮ್ಮ ಅಧ್ಯಕ್ಷರ ಗೌರವ.
ನಾವು ಹೊರಟಿದ್ದು. ಮಿಂಕನ್ನು ಬಾ ಅಂತ ಹೇಳ್ತಾ ಅವಳು ಬರುದಿಲ್ಲ ಗೈಸ್.
ನಂಗೆ ಕಾಲೇಜ್ ಉಂಟು ನಾಳೆ.
ಇವತ್ತು ನಾಟಕ ನೋಡ್ಲಿಕ್ಕೆ ಉಂಟಂತೆ ರಾತ್ರಿ ಅವಳಿಗೆ ಅಷ್ಟಮಿ. ನಿನ್ನೆ ಸೇಮ್ ನಾವು ಪೆರ್ಲಪಲ್ಲಿ ನೋಡಿದ ನಾಟಕವೇ ಇಲ್ಲಿ ಕೂಡ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಅದು. ಕತೆ ಇಟ್ಟು ಅಂತ ಚೆನ್ನಾಗಿತ್ತು ನಾಟಕ ಮಾತ್ರ, ಸಖತ್ತಿತ್ತು. ಇವಳಿಗೆ ಅಷ್ಟಮಿ ನಾಟಕ ಅಂತ ಇವತ್ತು. ಹೋಗಿತ್ತ ಸ್ಟೋರಿ.
ರೋಹಿತಾ.
ಬಾಯ್ ಮತ್ತೆ, ಬಾಯ್ ಬಾಯ್. ಹಾಯ್. <laughs> ಅವಾಗ ಬಂದ್ವಿ ಅಲ್ಲಿಂದ, ಬಂಟ್ವಾಳದಿಂದ ಬರುವಾಗ ನಮಗೆ ಒಬ್ರು ಪರಿಚಿತವ್ರದ್ದು ಕಾರ್ ಸಿಕ್ತು, ಅದೊಂದು ಪುಣ್ಯ. ಹಾಗಾಗಿ ಗಡಿಯಾರ ತನಕ ಅವ್ರ ಜೊತೆ ಬಂದ್ವಿ. ಗೊತ್ತಿರೋರು, ಇಲ್ಲಿ ಹತ್ರದವರು. ಆ್ಯಕ್ಚುಲಿ ಅವ್ರದ್ದು ನಾಡ್ದು ಮಗನಿಗೆ ಮದುವೆ ಎಲ್ಲ ಇದೆ. ಮಗಳ ಮೆಹಂದಿಗೆಲ್ಲ ಹೋಗಿದ್ದೆ ನಾನು, ಮದುವೆಗೆ ಹೋಗಿರ್ಲಿಲ್ಲ ಅನ್ಸುತ್ತೆ. ನಾಡ್ದು ಮಗಂದು ಮೆಹಂದಿ ಮದುವೆ ಎಲ್ಲ ಇದೆ. ಸೊ ಮೊನ್ನೆ ಬಂದಿದೆ ಅವರು ಕಾಗದ ಎಲ್ಲ ಕೊಡಲಿಕ್ಕೆ. ಹಾಗೆ ಇವತ್ತು ಅವ್ರು ಸಿಕ್ಕಿದ್ರು ಅಲ್ಲಿಂದ. ಅಲ್ಲಿಂದ ಅವ್ರ ಜೊತೆ ಗಡಿಯಾರ ತನಕ ಬಂದ್ವಿ. ಅದೊಂದು ಪುಣ್ಯ, ಇಲ್ಲದಿದ್ರೆ ಇನ್ನೂ ಲೇಟ್ ಆಗ್ತಿತ್ತು. ನಾವು ಮನೆಗೆ ಬರುವಾಗ ಎಷ್ಟು, 3:30 ಆಗಿದೆ, 3:30 3:45 ಆಗಿದೆ ಅಂತ, 3:30. ಆಮೇಲೆ ಬಂದು ಒಂದು 20 ನಿಮಿಷ ಮಲಗಿದೆ, ಯಾಕೆಂದರೆ ನಿನ್ನೆ ಮಲಗುವಾಗಲೇ 4 ಗಂಟೆ ಆಗಿತ್ತು ರಾತ್ರಿ. ಹೌದು, 4 3:30 ಆಗಿದೆ. ಬೆಳಿಗ್ಗೆ ಬೇಗ ಎದ್ದಿದ್ನಲ್ಲ, ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು ಅಂತ. ಹಾಗಾಗಿ ಬಂದು ಸ್ವಲ್ಪ ಹೊತ್ತು ಮಲಗಿ, ಆಮೇಲೆ ಬಟ್ಟೆ ಎಲ್ಲ ತೊಳೆದು, ಸ್ವಲ್ಪ ಕೆಲಸ ಇತ್ತು ಅದೆಲ್ಲ ಮಾಡಿ, ಪಾತ್ರೆ ತೊಳಿಲಿಕ್ಕೆ ಉಂಟು. ಇವಾಗ ಪ್ರಸಾದದಲ್ಲಿ ಒಂದು ಆಪಲ್ ಇತ್ತು, ಅದನ್ನ ತಿಂತಾ ಇದ್ದೀನಿ. ನಮ್ಮ ಟಂಪುಗೆ ಅತ್ತೆ ಎಷ್ಟು ಬೈದ್ರು ಮಾನ ಮರ್ಯಾದಿಲ್ಲ, ಅದಕ್ಕೆ ಅವ್ರು ಹೊಡಿತಾರೆ. ಒಳಗೆ ಬರ್ತದಲ್ಲ ಅದಕ್ಕೆ. ಟಂಪು ನಿಕ್ ಮಾನ ಮರ್ಯಾದಿಜ್ಜ? ಹ್ಮ್ ಹ್ಮ್ ಟಂಪುಗೆ ಮಾನ ಮರ್ಯಾದಿಲ್ಲ. ನಿಂಗೆ ಆಗ ಅಷ್ಟು ಹೊಡೆದ್ರಲ್ಲ, ಸ್ವಲ್ಪ ಮೆಲ್ಲ ಹೊಡೆದಿದ್ದು ಅತ್ತೆ, ಅದು ಒಳಗೆ ಬರಲಿಕ್ಕೆ ಅವರಿಗೆ ಒಳಗಡೆ ಬಂದರೆ ಸಿಟ್ಟು ಬರ್ತದೆ. ಇಲ್ಲ ನೋಡು, ಆಗ ಅಷ್ಟು ಹೊಡೆದ್ರಲ್ಲ, ಕಣ್ಣು ನೋಡಿ ನೀಲಿ ನೀಲಿ. ಚಂಪು ಚಂಪು ನೋಡಿ ಚಂಪು. ಆಗ ಅಜ್ಜಿ ಅಷ್ಟು ಹೊಡೆದ್ರಲ್ಲ, ನಿಂಗೆ ಮಾನ ಮರ್ಯಾದಿಲ್ಲ, ಹೊಡೆದ್ರು ಬೈದ್ರು ಅಲ್ಲ. ಹಾಂ ಚಂಪು ಹನಿಯಾಗೆ ಮಾಡ್ತದೆ ಅದು, ಎಷ್ಟು ಬೈದ್ರು ಮಾನ ಮರ್ಯಾದಿಲ್ಲ ಅದಕ್ಕೆ. ಅಲ್ಲ ಚಂಪು, ಚಂಪಿ ಅಲ್ಲ, ಆಪಲ್ ತಿಂತ್ಯಾ? ನೋಡೋಣ ನಾಯಿ ವೆಜ್ ತಿಂತದ ಅಂತಂದ. ನಾಯಿ ವೆಜ್ ತಿನ್ನಲ್ಲ, ನಾನ್ ವೆಜ್ ಮಾತ್ರ ಅದಕ್ಕೆ. ಬಲ ಕಟ್ಟಿ ಹಾಕಿದ್ರೆ ಮತ್ತೆ ಬಲ ಕಟ್ಟುವ ಬಲ. ಅಣ್ಣ ಒಂದು ಅವಾಂತರ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿ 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 ಎಂತ ಮಾಡಿದ್ದು? ಓಡ್ಕೊಂಡು ಬಂದಿದ್ದಲ್ಲ. ಚರ್ಬಿ ಚರ್ಬಿ ಇದು ನೋಡಿ, ಇದು ಹೊಟ್ಟೆ ಆಗಿದೆ, ಶರ್ಟ್ ಹೊಟ್ಟೆ ಆಗಿದೆ. ಇದು ಪ್ಯಾಂಟ್ ಇದ್ದಿದ್ರಿಂದ ಆಯ್ತು, ಇಲ್ಲಾಂದ್ರೆ ಚೋಲಿ ಜಾರ್ತಾ ಇತ್ತು ಎರಡು ಮುರಂಪಿದ್ದು. ಮತ್ತೆ ಆಸ್ಪತ್ರೆಗೆ ಹೋಗ್ಬೇಕಿತ್ತು. ಮುಖ ಆಗಿದ್ದು ನೋಡು ಹೇಗೆ ಆಗಿದೆ ಅಂತ ನೋಡು. ಹ ಓಡಿ ಬಂದ ಸಿಕ್ಕಂತ. ನಾನು ಅಲ್ಲೇ ಇದ್ದೆ, ಒಂದು ಎರಡು ಪೆಟ್ಟು ಕೊಟ್ಟಿದ್ದೇನೆ ಅವನಿಗೆ. ಬಿದ್ದಿದ್ದಕ್ಕಿಂತ ನನ್ನ ಪೆಟ್ಟೆ ಜೋರಾಗಿದೆ. ನಂಗೆ ಅಷ್ಟು ಸಿಟ್ಟು ಸಿಟ್ಟು ಕೂಡ ಆಯ್ತು, ಹೆದರಿಕೆ ಕೂಡ ಆಯ್ತು. ಹೇಗೆ ಜಾರಿದಾನೆ ಗೊತ್ತಾ? ಓಡ್ಕೊಂಡು ಬರುದು, ಓಡ್ಕೊಂಡು ಬಂದು ಪುಸ್ಕಂತ ಜಾರಿದ್ದು. ಅದು ಪ್ಯಾಂಟ್ ದಪ್ಪ ಇದ್ದಿದ್ರಿಂದ ಆಯ್ತು, ಇಲ್ಲಾಂದ್ರೆ ಗ್ಯಾರಂಟಿ ಏನಾದ್ರು ಒಂದು ಆಗ್ತಿತ್ತು. ಮತ್ತೆ ಅವನ ಮುಖ ಹೀಗೆ ಮಾಡಿದ, ಆದ್ರೂ ಕೂಡ ಇಲ್ಲಿ ಇಲ್ಲಿ ಎಲ್ಲ ತಾಗಿದೆ. ಇಲ್ದಿದ್ರೆ ಹಾ ನೆಟ್ಟೆ ಫುಲ್ ತಾಗುದುಂಟು. ಇದೊಂದು ಅಕ್ಕ ಉಂಟು, ಅಕ್ಕನಿಗೆ ಎಂತ ಸಹ ಗೊತ್ತಿಲ್ಲ. ಹಾ ಹೆಸರಿಗೆ ಮಾತ್ರ ಅಕ್ಕ, ಮಾಡ್ತಿಲ್ಲ ಕುಂಟು. ಸ್ನಾನ ಮಾಡುವಾಗಿರ್ಬೋದು ಬೊಬ್ಬೆ, ಅಲ್ಲಿ ನೋವು ಇಲ್ಲಿ ನೋವು ಅಲ್ಲಿ ನೋವು ಇಲ್ಲಿ ನೋವು ಅಂತ. ಅವನಿಗೆ ಒಂದು ಸ್ವಲ್ಪ ತಾಗಿದ್ರೆ ನಂಗೆ ಅದೇ ಮಂಡೆ ಬಿಸಿ. ಮತ್ತೆ ಅವನೆಂತ ಮಾಡ್ಲಿಕ್ಕೆ ಸಹ ಬಿಡುದಿಲ್ಲ. ಇನ್ನು ನಾಳೆ ಸ್ಕೂಲಿಗೆ ಅದೆಂತ ಹಾಗೆ ಬಿದ್ದಿದ್ದಾನೆ, ನಾಳೆ ನೋವಾಗ್ಬೋದು ಅವನಿಗೆ. ಇವತ್ತಷ್ಟು ಗೊತ್ತಾಗ್ಲಿಕ್ಕಿಲ್ಲ, ನಾಳೆ ಫುಲ್ ನೋವಾಗತ್ತೆ. ಇನ್ನು ಮಲಗಬೇಕು, ಆಲ್ರೆಡಿ ಲೇಟ್ ಆಯ್ತು. ಇನ್ನು ನಂದು ಸ್ನಾನ ಎಲ್ಲ ಆಗಬೇಕಷ್ಟೇ. ಎಲ್ಲ ಟಿವಿ ನೋಡ್ತಾ ಇದ್ದಾರೆ. ಓಕೆ, ಹಾಗಾದರೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನು ಖುಷಿಯಾಗಿಟ್ಕೊಳ್ಳಿ. ಜೈ ರಾಧೆ ಕೃಷ್ಣ.